Gajendragad ಪಟ್ಟಣದ SM Bhoomaraddi ಶಾಲೆಯ 2024-25ನೇ ಸಾಲಿನ ಶಾಲಾ ಸಂಸತ್ತು ಉದ್ಘಾಟನೆ ಹಾಗೂ ಪ್ರಮಾಣವಚನ ಸ್ವೀಕಾರ ಸಮಾರಂಭವು ಶುಕ್ರವಾರದಂದು ಪ್ರೌಢಶಾಲಾ ವಿಭಾಗದ ಹಿರಿಯ ಸಹ ಶಿಕ್ಷಕರಾದ ಶ್ರೀ CS Murshili ಇವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಅಧ್ಯಕ್ಷತೆ ವಹಿಸಿದ್ದ ಶ್ರೀ CS Murshili ಶಿಕ್ಷಕರು ಮಾತನಾಡಿ, ವಿದ್ಯಾರ್ಥಿ ದೆಸೆಯಿಂದಲೇ ನಾಯಕತ್ವದ ಗುಣಗಳನ್ನು ಅಳವಡಿಸಿಕೊಳ್ಳಲು ಶಾಲಾ ಸಂಸತ್ತು ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಹೇಳಿದರು. ಸಮಾರಂಭದಲ್ಲಿ ಸಮಾಜ ವಿಜ್ಞಾನ ವಿಷಯದ ಶಿಕ್ಷಕರಾದ ಶ್ರೀ MM ಕರೆಪುಟ್ಟಣ್ಣನವರ್ ಶಿಕ್ಷಕರು ನೂತನ ಸಂಸತ್ ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸಿದರು.
2024 ಮತ್ತು 25ನೇ ಸಾಲಿನ SM Bhoomaraddi ಸಂಯುಕ್ತ ಪ್ರೌಢಶಾಲೆ ಶಾಲಾ ವಿಭಾಗದ SM Bhoomaraddi ಸಂಯುಕ್ತ ಪ್ರೌಢಶಾಲಾ ವಿಭಾಗದ ಶಾಲಾ ಸಂಸತ್ತಿನಲ್ಲಿ ಗುರುಗಳ ಆಶೀರ್ವಾದ ಮತ್ತು ಸಹಪಾಠಿಗಳ ಸಹಕಾರದೊಂದಿಗೆ ಭಾರತ ಸಂವಿಧಾನದ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಸಂಸತ್ತಿನ ಅಧಿನಿಯಮದಂತೆ ನಮ್ಮ ಸಂಸ್ಥೆಯ ಸಂಸತ್ತಿನ ನಿಯಮ ಮತ್ತು ಕಾರ್ಯಕಲಾಪಕ್ಕೆ ನಾನು ಬದ್ಧನಾಗಿರುವುದಲ್ಲದೆ ಮುಖ್ಯ ಶಿಕ್ಷಕರ, ಸಹ ಶಿಕ್ಷಕರ ಹಾಗೂ ಸಹ ಶಿಕ್ಷಕಿಯರ ಮಾರ್ಗದರ್ಶನವನ್ನು ಚಾಚೂ ತಪ್ಪದೆ ಪಾಲಿಸುತ್ತೇನೆ. ಸಂಸತ್ತಿನ ನನ್ನ ಸಹಪಾಠಿ ಮಂತ್ರಿಗಳೊಂದಿಗೆ ಸಹೋದರ ಹಾಗೂ ಸಹೋದರಿಯರನ್ನು ಒಮ್ಮೂಡಿಸಿ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳ ಸರ್ವೋದಯದತ್ತ ಕಾರ್ಯ ಕೈಗೊಂಡು ಶೈಕ್ಷಣಿಕ ಅಭಿವೃದ್ಧಿಪರ ಯೋಜನೆ ರೂಪಿಸಿ ಶಾಲಾ ಕೀರ್ತಿಯನ್ನು ಬೆಳಗಿಸಿ ನನಗೆ ವಹಿಸಿದ ಖಾತೆಯನ್ನು ಕಾಯ ವಾಚ ಮನಸಾದಿಂದ ಮುನ್ನಡೆಸಿ ನನ್ನ ತಾಯಿ ನೆಲದ ಅಧಿದೇವತೆಯಾದ ಕನ್ನಡಮ್ಮನ ಹಾಗೂ ಭಾರತಾಂಬೆಯ ಹೆಸರಿನಲ್ಲಿ ಪ್ರಮಾಣವಚನ ಸ್ವೀಕರಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
Gajendragad ವಿದ್ಯಾವರ್ಧಕ ಸಂಘದ SM Bhoomaraddi ಸಂಯುಕ್ತ ಪ್ರೌಢಶಾಲೆ ಗಜೇಂದ್ರಗಡ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಶಾಲಾ ಪ್ರಾರಂಭದ ದಿನಗಳಲ್ಲಿ, ಅಂದರೆ ಜೂನ್ ತಿಂಗಳಲ್ಲಿ ನಾವು ಶಾಲಾ ಸಂಸತ್ತನ್ನು ರಚನೆ ಮಾಡ್ತೀವಿ. ಈ ಶಾಲಾ ಸಂಸತ್ತು ರಚನೆಯ ಉದ್ದೇಶ ಏನು ಅಂದರೆ, ಇದರ ಕಾರ್ಯಚಟುವಟಿಕೆಗಳನ್ನು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಸಂಸತ್ತು ಯಾವ ರೀತಿ ರಚನೆ ಆಗಿರುತ್ತೆ, ಅದು ಯಾವ ರೀತಿ ಕಾರ್ಯಗಳನ್ನು ಮಾಡುತ್ತೆ, ಅದೇ ರೀತಿ ಕಾರ್ಯಗಳನ್ನು ಮಕ್ಕಳು ಶಾಲೆಯಲ್ಲಿ ಮಾಡಲಿ, ಅವರ ಜವಾಬ್ದಾರಿಗಳು ಹೆಚ್ಚಾಗಲಿ, ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ಅವರು ಪಾಲ್ಗೊಳ್ಳಲಿ, ಪರಿಸರ ಆಗಿರ್ಬೋದು, ಬಿಸಿ ಊಟದ್ದಾಗಿರ್ಬೋದು, ಅಥವಾ ಇತರೆ ಶಾಲಾ ಚಟುವಟಿಕೆಗಳಾಗಿರ್ಬೋದು, ಶೈಕ್ಷಣಿಕ ಪ್ರಗತಿ ಆಗಿರ್ಬೋದು, ಅದು ಎಲ್ಲದರಲ್ಲಿಯೂ ಕೂಡ ಮಕ್ಕಳು ಪಾಲ್ಗೊಂಡು ತಮ್ಮ ಜವಾಬ್ದಾರಿಯುತವಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿ ಮತ್ತು ಮುಂದಿನ ದಿನಮಾನಗಳಲ್ಲಿ ಅವರು ಸಮಾಜದಲ್ಲಿ ಉತ್ತಮ ನಾಯಕರಾಗಿ ಹೊರಹೊಮ್ಮಲಿ, ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಬರಲಿ ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಒಂದು ಸಂಸತ್ತನ್ನು ರಚನೆ ಮಾಡಿದ್ದೀವಿ. ಮತ್ತು ಅವರಿಗೆ ಬೇರೆ ಬೇರೆ ಒಂದು ಖಾತೆಗಳನ್ನು ಹಂಚಿ ಅವರನ್ನು ಸಚಿವರನ್ನಾಗಿ ಮಾಡಿ ಆ ಸಂಸತ್ತು ಯಾವ ರೀತಿ ರಚನೆ ಆಗಿದೆ ಮತ್ತು ಅದರ ಕೆಲಸ ಕಾರ್ಯಗಳು ಏನು ಅನ್ನೋದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀವಿ. ಈ ಕಾರ್ಯವನ್ನು ಸಮಾಜ ವಿಜ್ಞಾನದ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ MM ಕರಿಯಪುಟ್ಟಣ್ಣ ಗುರುಗಳು ಹಾಗೂ ಶ್ರೀಮತಿ ಲಕ್ಷ್ಮೀದೇವಿ ಮೇಡಮ್ ಅವರು ಆ ಮಕ್ಕಳಿಗೆ ತಿಳಿಸಿಕೊಟ್ಟು ಆ ಕಾರ್ಯವನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ, ಆ ವಿಷಯವನ್ನು ತಿಳಿಸಿದ್ದಾರೆ. ಆ ಮಕ್ಕಳು ಕೂಡ ಆಯಾ ಇಲಾಖೆಯಲ್ಲಿ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆ ಈ ಒಂದು ಸಂಸತ್ತು ಅಂತಕ್ಕಂಥದ್ದು ಮಕ್ಕಳಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಸುತ್ತಾ, ಲೀಡರ್ಶಿಪ್ ಕ್ವಾಲಿಟಿಯನ್ನು ಹೆಚ್ಚು ಮಾಡುತ್ತಾ ಮತ್ತು ನಮ್ಮ ಶಾಲಾ ಚಟುವಟಿಕೆಗಳಲ್ಲಿ ಮಕ್ಕಳು ಪಾಲ್ಗೊಂಡು ಜವಾಬ್ದಾರಿಯಿಂದ ಕೆಲಸ ಮಾಡೋದ್ರಿಂದ ನಮಗೂ ಶೈಕ್ಷಣಿಕ ಚಟುವಟಿಕೆಗಳು ಸುಲಭವಾಗಿ ನಡೀಲಿಕ್ಕೆ ಅನುಕೂಲ ಆಗಿದೆ ಅಂತಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.